ಬಂಧುಗಳೇ ನಮಸ್ಕಾರ. Eagle Eye kannada YouTube ಚಾನಲ್ಗೆ ತಮಗೆಲ್ಲರೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು ಮಲ್ಲಿಕಾರ್ಜುನ ಕೈದಾಳೆ. ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮದವರು ತೆಗೆದುಕೊಂಡಿರ್ತಕ್ಕಂಥ ನಿಲುವುಗಳು ಏನೇನು, ಅವರು ಅತಿಯಾದ ರಂಜಕತೆ ಮತ್ತು ಅತಿಯಾಗಿ ತೋರಿಸುವಂಥದ್ದು ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಒಂದು ಅಭಿಪ್ರಾಯ ಈಗ ರಾಜ್ಯಾದ್ಯಂತ ಕೇಳ್ಬರ್ತಾ ಇದೆ. ಇನ್ನು ಈ ಸಂಬಂಧಪಟ್ಟಂಗೆ ಮಾಜಿ ಸೈನಿಕರು ಕೂಡ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಅಂದರೆ ರಾಜ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಕೇವಲ ದರ್ಶನ್ದವ್ರದ್ದು ಮಾತ್ರನಾ, ಅಥವಾ ಇದರ ಹೊರತಾಗಿ ರಾಜ್ಯದಲ್ಲಿ ಮತ್ತೆ ಬೇರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇಲ್ವಾ ಅನ್ನುವಂಥ ಪ್ರಶ್ನೆ. ಸೊ ಈ ಸಂಬಂಧಪಟ್ಟಂಗೆ ಮಾಜಿ ಸೈನಿಕರು ಆದಂತಹ ವಾಸಪ್ಪ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ ಕೇಳ್ಕೊಂಡು ಬರೋಣ.
ಟಿವಿ ಮಾಧ್ಯಮದಲ್ಲಿ ಯಾವುದಾದ್ರೂ ಒಂದು ವಿಷಯ ಸಿಕ್ತು ಅಂದರೆ ಅದನ್ನು ಎಷ್ಟು ಸಾರಿ ಪ್ರಸಾರ ಮಾಡ್ತಾರೆ ಅಂದರೆ ಮನುಷ್ಯ ಬೇಸತ್ತು ಆ ಟಿವಿ ಚಾನಲನ್ನೇ ನೋಡೋದನ್ನು ಮರ್ತು ಬಿಡ್ತಾನೆ. ಅಂಥ ಒಂದು ಪರಿಸ್ಥಿತಿ ಇವಾಗ ಎದುರಾಗಿದೆ. ನಿಮಗೆ ಗೊತ್ತಿರುವ ಹಾಗೆ ಕಳೆದ 3 ತಿಂಗಳ ಹಿಂದೆ ದರ್ಶನ್ ಅವರು ಒಂದು ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದು, ಅವಾಗಿಂದಲೇ ಹಿಡಿದು ಇದುವರೆಗೂ ದರ್ಶನ್ ಬಗ್ಗೆನೇ ಹೇಳ್ತಾನೆ ಇರ್ತಾರೆ. ಅವರು ಏನು ಘನ ಕಾರ್ಯ ಮಾಡಿದಾರೆ, ಯಾಕೆ ಹೀಗೆ ಅವರು ಪದೇ ಪದೇ ಅವ್ರ ಮೇಲೆ ಅವರನ್ನು ತೋರಿಸ್ತಾ ಇರ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಮಗೆಲ್ಲ ಗೊತ್ತಿದೆ, ದರ್ಶನ್ ಅವರು ಮಾಡಿದ್ದು ದೊಡ್ಡ ತಪ್ಪು. ಯಾಕೆಂದರೆ ಅವರು ಕಾನೂನನ್ನು ಕೈಗೆ ತೊಗೊಂಡಿದ್ದು ಭಾಳ ದೊಡ್ಡ ತಪ್ಪು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಆದರೂ ಸಹ ಪದೇ ಪದೇ ಆ ದರ್ಶನ್ ಅವ್ರು ಹಾಗೆ ಮಾಡಿದರೆ, ಹೀಗೆ ಮಾಡಿದರೆ, ಅವರಿದ್ದರು ಇವರಿದ್ದರು, ಹೀಗೆ ಪದೇ ಪದೇ ದಿನ ಪೂರ್ತಿ ಟಿವಿ ಮಾಧ್ಯಮದವರು ಈ ಒಂದು ವಿಷಯವನ್ನು ದೊಡ್ಡಕ್ಕೆ ಮಾಡ್ಕೊತಾನೆ ಹೋಗ್ತಾರೆ. ಇದರಿಂದ ಜನಗಳ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅಂತಂದು ಯೋಚನೆ ಮಾಡಲ್ಲ. ಮಕ್ಕಳ ಮೇಲೆ, ಯುವಕರ ಮೇಲೆ ನೋಡಿ, ಇಷ್ಟೆಲ್ಲ ಆದರೂ ಯುವಕರು, ದರ್ಶನ್ ಅಭಿಮಾನಿಗಳು ಯಾವ ರೀತಿ ಪ್ರತಿಭಟನೆ ಮಾಡ್ತಾಯಿದ್ದಾರೆ, ಯಾವ ರೀತಿ ಹೋಗಿ ಜೈಲು ಮುಂದ್ಗಡೆ ಕೂಗಾಡ್ತಾ ಇದ್ದಾರೆ, ನಿಮಗೆಲ್ಲ ಗೊತ್ತಿದೆ. ಹಾಗೆ ಆದರೂ ಸಹ ಪದೇ ಪದೇ ಈ ಥರ ಒಬ್ಬ ನಟ ಮಾಡಿದ ಒಂದು ತಪ್ಪಿನ ಬಗ್ಗೆ ಪದೇ ಪದೇ ಟಿವಿ ಮಾಧ್ಯಮಗಳಲ್ಲಿ ತೋರಿಸೋದು ಸರಿಯಲ್ಲ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಬೇರೆ ಯಾವುದೇ ವಿಷಯ ಆಗಲಿ, ಎಷ್ಟು ಬೇಕು ಅಷ್ಟು ಮಾತ್ರ ಪ್ರಸಾರ ಮಾಡಬೇಕು. ದಯವಿಟ್ಟು ನಿಮ್ಮಲ್ಲಿ ವಿಷಯ ಯಾವುದಿಲ್ಲ ಅಂದರೆ ಯಾವುದಾದ್ರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಪ್ರಸಾರ ಮಾಡಿರಿ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳು ಏನಾರು ಇದ್ದರೆ ಪ್ರಸಾರ ಮಾಡಿ ದಯವಿಟ್ಟು. ಅದನ್ನು ಬಿಟ್ಟು ಅವ್ರು ಹಾಗೆ ಮಾಡಿದ್ರು, ಇವ್ರು ಹಾಗೆ ಮಾಡಿದ್ರು ಅನ್ನೋ ಒಂದೇ ಒಂದು ವಿಷಯನ ಇಟ್ಕೊಂಡು ಅದನ್ನು ಪದೇ ಪದೇ ಎಳೆ ಎಳೆಯಾಗಿ ಬಿಟ್ಕೊಳ್ತಾ ಏನೇನೋ ವಿಷಯಗಳನ್ನು ಕೆದಕೊಳ್ತಾ ಈ ಒಂದು ಮಾಧ್ಯಮದಲ್ಲಿ ಪ್ರಸಾರ ಮಾಡೋದು ತುಂಬ ತಪ್ಪು ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಆ ರೇಣುಕಾ ಸ್ವಾಮಿ ಮಾಡಿರೋದು ದೊಡ್ಡ ತಪ್ಪು. ಯಾವುದೇ ಒಬ್ಬ ಹೆಣ್ಣು ಮಕ್ಕಳಿಗೆ ಆ ಥರದ ಮೆಸೇಜ್ಗಳು ಮಾಡೋದು, ಫೋನ್ ಮಾಡಿ ಕರೆ ಮಾಡೋದು, ಈ ಪ್ರೈವೇಟ್ ಅಂಗಗಳನ್ನು ಪ್ರದರ್ಶನ ಮಾಡೋದು, TV, ನಮ್ಮ ಇದು ಮೊಬೈಲ್ ಮೂಲಕ ಮೆಸೇಜ್ಗಳನ್ನು ಕಳಿಸೋದು, ಫೋಟೋಗಳನ್ನು ಕಳಿಸೋದು ತುಂಬ ತಪ್ಪು. ಅಂತಹ ತಪ್ಪು ಮಾಡಿದವ್ರ ಬಗ್ಗೆ ಎಷ್ಟು ಸಿಟ್ಟು ಬರುತ್ತೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅಂಥದ್ರಲ್ಲೂ ಮತ್ತು ಅವ್ರು ಮಾಡಿದ್ದು ತಪ್ಪು, ಅದನ್ನು ಇವ್ರು ಮಾಡಿದ್ದು ತಪ್ಪು. ಯಾಕೆಂದರೆ ಕೊಲೆ ಮಾಡುವಂಥ ಅಪರಾಧವನ್ನು ಮಾಡಬಾರ್ದಾಗಿತ್ತು. ಯಾಕೆಂದರೆ ಕಾನೂನಿದೆ, ದೇಶದಲ್ಲಿ ನಮ್ಮದೇ ಆದ ಒಂದು ಕಾನೂನಿದೆ. ಆ ಕಾನೂನು ಪ್ರಕಾರ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿಷಯಗಳನ್ನು ತಿಳಿಸಿದರೆ ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಅವರಿಗೆ ಒಂದು ನಾಲ್ಕು ಏಟು ಹೊಡೆದು ಇಲ್ಲ ಬೇರೆ ಯಾವುದೋ ರೀತಿಯಲ್ಲಿ ಪನಿಷ್ಮೆಂಟ್ ಕೊಟ್ಟು ಅವನನ್ನು ಸರಿದಾರಿಗೆ ತರ್ತಾಯಿದ್ರು, FIR ಹಾಕಿಬಿಟ್ಟು. ಅದು ಬಿಟ್ಟು ಅವನನ್ನು ಹಿಡ್ಕೊಂಡು ಹೋಗಿ 15 ಜನಗಳಿಂದ ಆ ವಿಚಿತ್ರ ವಿಚಿತ್ರ ಹಿಂಸೆ ಕೊಟ್ಟು ಸಾಯಿಸಿರೋದು ಭಾಳ ದೊಡ್ಡ ಅಪರಾಧ, ಮಹಾಪರಾಧ. ಅಂಥವ್ರನ್ನ ಇವತ್ತು ಬೇಲ್ ಸಿಗ್ತೈತೆ ಅಂದರೆ ನಾವು ಭಾಳ ಯೋಚನೆ ಮಾಡೋದು. ಬೇಲ್ ಎಲ್ಲರಿಗೂ ಸಿಗಬೇಕು ಕಾನೂನಾತ್ಮಕವಾಗಿ, ಬಟ್ ಆದರೂ ಅದನ್ನು ಯಾವ ರೀತಿ ಒಂದು ವಿಜೃಂಭಿಸು ಮಾಡ್ತಾಯಿದ್ದಾರೆ ಅಂದರೆ ಅದು ತುಂಬ ತಪ್ಪು ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ.